ಬೆಂಗಳೂರಿನಲ್ಲಿ ಸತತ 2 ದಿನಗಳಿಂದ ಸುರಿದ ಭಾರಿ ಮಳೆಯಿಂದಾಗಿ ಇಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ರೋಡಲ್ಲಿ ಮಳೆ ನೀರು ನಿಂತು ಕೆರೆಯಂತಾಗಿ ಹೋಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಒಂದೇ ದಿನ ಗರಿಷ್ಠ 136 ಮಿಲಿಮೀಟರ್ ಭಾರಿ ಮಳೆ ಬಂದಿರೋದ್ರಿಂದ ಫ್ಲೈಓವರ್ ಕೆಳಗಿರೋ ರಸ್ತೆಗಳು ಅದ್ಯಾವ ಮಟ್ಟಿಗೆ ದುಸ್ಥಿತಿಗೆ ತಲುಪಿದೆ ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಹೆಬ್ಬಾಳ ಫ್ಲೈಓವರ್ ಕೆಳಗೆ ನೀರು, ವಾಹನ ಸಂಚಾರ ಸ್ಥಗಿತ. ವೀಕ್ಷಕರೇ, ಮಳೆಯಿಂದ ಹೆಬ್ಬಾಳದ ಮೇಲ್ಸೇತುವೆ ಕೆಳಭಾಗದಲ್ಲಿ ನೀರು ತುಂಬಿಕೊಂಡು ಮಂಗಳವಾರ ರಾತ್ರಿ ವಾಹನ ಸಂಚಾರಕ್ಕೆ ಅಡಚಣೆಯುಂಟಾಗಿತ್ತು. ಕೆಆರ್ಪುರಂನ ಪೈಲೇಔಟ್ ಹಾಗೂ ಟಿನ್ ಫ್ಯಾಕ್ಟರಿ ಜಂಕ್ಷನ್ ಬಳಿ ರಸ್ತೆಯಲ್ಲಿ 1 ಅಡಿಗೂ ಹೆಚ್ಚು ನೀರು ನಿಂತು ದ್ವಿಚಕ್ರ ವಾಹನ ಸವಾರರು, ಆಟೋ, ಕಾರುಗಳ ಚಾಲಕರು ಪರದಾಡಿದ್ರು. ಕಸ್ತೂರಿ ನಗರದ ಕೆಳಸೇತುವೆ ಸೇರಿದಂತೆ ಇನ್ನಿತರ ಕಡೆಗಳಲ್ಲೂ ಕೆಳಸೇತುವೆಗಳಲ್ಲಿ 2 ಅಡಿಗಿಂತಲೂ ಹೆಚ್ಚು ನೀರು ನಿಂತು ಬುಧವಾರ ಮಧ್ಯಾಹ್ನದವರೆಗೆ ವಾಹನಗಳ ಸಂಚಾರ ಸ್ಥಗಿತಗೊಂಡಿತ್ತು. ಕೊಡಿಗೆಹಳ್ಳಿ ರೈಲ್ವೆ ಅಂಡರ್ಪಾಸ್ ಹಾಗೂ ಶಿವಾನಂದ ವೃತ್ತದ ಬಳಿಕ ರೈಲ್ವೆ ಅಂಡರ್ಪಾಸ್ನಲ್ಲಿ ಕಾರು ಸಿಲುಕಿಕೊಂಡಿತ್ತು. ನೀರಿನ ಹರಿವು ಕಡಿಮೆಯಾದ ಬಳಿಕ ಕಾರು ಹೊರತೆಗೆಯಲಾಯಿತು. ಪ್ರತಿ ವರ್ಷ ಡಾಲರ್ಸ್ ಕಾಲೋನಿ ಜಲಮಯ. ಎಸ್, ಡಾಲರ್ಸ್ ಕಾಲೋನಿಯಲ್ಲೇ ಅಪಾರ್ಟ್ಮೆಂಟ್ಗೆ ಪ್ರತಿ ವರ್ಷ ಮಳೆಗಾಲದಲ್ಲಿ ನೀರು ನುಗ್ಗುತ್ತದೆ. ಕಳೆದ ಕಾಂಗ್ರೆಸ್ ಸರ್ಕಾರ ಅವಧಿಯಲ್ಲಿ ಇದ್ದಾಗಲೂ ಮನವಿ ಮಾಡಲಾಗಿದೆ. ಅಧಿಕಾರಿಗಳು ಬಂದು ಹೋಗ್ತಾರೆ, ಆದರೆ ಯಾವುದೇ ಸಮಸ್ಯೆ ಪರಿಹಾರವಾಗಿಲ್ಲ. ಪಕ್ಕದಲ್ಲಿ ರಾಜಕಾಲುವೆ ಇದೆ, ರಾಜಕಾಲುವೆ ಕಸ ತೆಗೆದಿಲ್ಲ, ಹೂಳು ತುಂಬಿಕೊಂಡಿದೆ, ತಡೆಗೋಡೆ ಎತ್ತರ ಮಾಡಿಲ್ಲ. ಹೀಗಾಗಿ ನೀರು ಅಪಾರ್ಟ್ಮೆಂಟ್ಗೆ ನುಗ್ಗುತ್ತಿದೆ. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ನಲ್ಲಿ ನಿಲ್ಲಿಸಲಾಗಿರುವ ಸುಮಾರು 60ಕ್ಕೂ ಹೆಚ್ಚು ವಾಹನಗಳು ನೀರಿನಲ್ಲಿ ಮುಳುಗಡೆಯಾಗಿವೆ ಎಂದು ಅಪಾರ್ಟ್ಮೆಂಟ್ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಸಕರು, ಅಧಿಕಾರಿಗಳ ವಿರುದ್ಧ ಜನಾಕ್ರೋಶ.
ವೀಕ್ಷಕರೇ, ಶಾಸಕರು ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿದರೂ ಕ್ರಮ ತೆಗೆದುಕೊಂಡಿಲ್ಲ. ಪಕ್ಕದಲ್ಲಿ ರಾಜಕಾಲುವೆ ಇದೆ. ಮಳೆ ಬಂದಾಗ ಇದೇ ಅವಸ್ಥೆ ಆಗುತ್ತದೆ. ಕಳೆದ 5-6 ವರ್ಷಗಳಿಂದ ಇದೇ ಕಷ್ಟ ಅನುಭವಿಸುತ್ತಿದ್ದೇವೆ. ಕೂಡಲೇ ರಾಜಕಾಲುವೆ ತೆರವು ಮಾಡುವಂತೆ ಮನವಿ ಮಾಡಿಕೊಂಡರೂ ಸ್ಪಂದಿಸಿಲ್ಲ. ಅಧಿಕಾರಿಗಳು ಬರುವವರೆಗೆ ನಾವು ರಸ್ತೆಯನ್ನು ಬಂದ್ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ರಸ್ತೆಗೆ ಕಲ್ಲು ಮರದ ದಿಮ್ಮಿಗಳನ್ನು ಇಟ್ಟು ತುಮಕೂರು ರಸ್ತೆಯ 8ನೇ ಮೈಲಿ ನೆಲಗೆದರನಹಳ್ಳಿ ಮುಖ್ಯ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ ಸಾರ್ವಜನಿಕರು. ಮಳೆ ಅನಾಹುತ, ಮೇಯರ್ ಆಯುಕ್ತರು ಭೇಟಿ. ಸತತ 2 ದಿನ ಬೆಂಗಳೂರಿಗೆ ಭಾರಿ ಮಳೆ ಅನಾಹುತ ಸೃಷ್ಟಿ ಮಾಡಿರೋದ್ರಿಂದ ಬಿಬಿಎಂಪಿ ಮೇಯರ್ ಗೌತಮ್ ಕುಮಾರ್ ಹಾಗೂ ಬಿಬಿಎಂಪಿ ಆಯುಕ್ತ ಪ್ರಸಾದ್ ಅವರು ಮಳೆಯಿಂದ ಜಲಾವೃತಗೊಂಡ ಹೆಣ್ಣೂರು, ಮನೋರಾಯನಪಾಳ್ಯ ಸೇರಿದಂತೆ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಬಿಬಿಎಂಪಿ ಮೇಯರ್ ಗೌತಮ್ ಕುಮಾರ್, ಮಳೆಯಿಂದ ಸುಮಾರು 200 ಮನೆಗಳಿಗೆ ನೀರು ನುಗ್ಗಿದೆ. ಬೆಂಗಳೂರಿನಲ್ಲಿ ಇನ್ನೂ ಮಳೆ ಮುಂದುವರಿಯುವ ಸಾಧ್ಯತೆ ಇದೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ರಕ್ಷಣಾ ಕಾರ್ಯಗಳು ನಡೆಯುತ್ತಿವೆ ಅಂತ ತಿಳಿಸಿದ್ರು. ಇನ್ನು ಹೆಣ್ಣೂರು, ಕೆಆರ್ಪುರ ಸೇರಿದಂತೆ ಇನ್ನಿತರ ಮಳೆಹಾನಿ ಪ್ರದೇಶಗಳಿಗೆ ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಆಯುಕ್ತರು, ಅನೇಕ ಕಡೆ ಅಪಾರ್ಟ್ಮೆಂಟ್ಗಳು ಅನಧಿಕೃತವಾಗಿ ಕೊಳಚೆ ನೀರನ್ನು ರಾಜಕಾಲುವೆಗೆ ಹರಿಬಿಡಲು ಕೊಳವೆ ಹಾಕಲಾಗಿದೆ. ಆ ಕೊಳವೆಗಳ ಮೂಲಕ ನೀರು ಅಪಾರ್ಟ್ಮೆಂಟ್ಗಳಿಗೆ ನುಗ್ಗಿದೆ. ಇನ್ನು ಹಲವು ಕಡೆ ರಾಜಕಾಲುವೆ ನೀರು ಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡ ಪರಿಣಾಮ ಸಮಸ್ಯೆ ಆಗುತ್ತಿದೆ. ಹಾಗಾಗಿ ಒತ್ತುವರಿ ತೆರವಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ನಗರದಲ್ಲಿ ಬುಧವಾರ ರಾತ್ರಿ 10ರ ವೇಳೆಗೆ ಸರಾಸರಿ 20 ಮಿಲಿಮೀಟರ್ ಮಳೆಯಾಗಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಪ್ರದೇಶವಾರು ಮನೋರಾಯನಪಾಳ್ಯದಲ್ಲಿ ಅತಿ ಹೆಚ್ಚು 136 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಹಾಗಾದ್ರೆ ಬೆಂಗಳೂರು ನಗರದ ಬೇರೆ ಬೇರೆ ಕಡೆ ಎಷ್ಟೆಷ್ಟು ಪ್ರಮಾಣದ ಮಳೆಯಾಗಿದೆ ಗೊತ್ತಾ? ಹೇಳ್ತೀವಿ, ಆದ್ರೆ ಅದಕ್ಕೂ ಮುನ್ನ ಸಿಲಿಕಾನ್ ಸಿಟಿಯನ್ನ ಅಕ್ಷರಶಃ ನಲುಗಿ ಹೋಗುವಂತೆ ಮಾಡಿದೆ. ಹಾಗಾದ್ರೆ ಸತತ 2 ದಿನ ಸುರಿದ ಮಳೆ ಎಲ್ಲೆಲ್ಲಿ ಎಷ್ಟೆಷ್ಟು ಪ್ರಮಾಣ ಅಂತ ನೋಡ್ಕೊಂಡು ಬರೋಣ.
ನಗರದಲ್ಲಿ ಮಂಗಳವಾರ ಇಡೀ ರಾತ್ರಿ ಸರಾಸರಿ 57 ಮಿಲಿಮೀಟರ್ ಮಳೆಯಾಗಿದ್ದರೆ ಬುಧವಾರ ರಾತ್ರಿ 10ರ ವೇಳೆಗೆ ಸರಾಸರಿ 20 ಮಿಲಿಮೀಟರ್ ಮಳೆಯಾಗಿದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಪ್ರದೇಶವಾರು ಮನೋರಾಯನಪಾಳ್ಯದಲ್ಲಿ ಅತಿ ಹೆಚ್ಚು ಅಂದರೆ 136 ಮಿಲಿಮೀಟರ್ ಮಳೆ ದಾಖಲಾಗಿದೆ.
ಎಲ್ಲೆಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಳೆ? ಮಂಗಳವಾರ ಮಳೆ ಪ್ರಮಾಣ ನೋಡೋದಾದ್ರೆ ಕುಶಾಲನಗರ 136 ಮಿಲಿಮೀಟರ್ ಅತಿ ಹೆಚ್ಚು ಮಳೆಯಾಗಿದೆ. ಉಳಿದಂತೆ ವಿಶ್ವನಾಥ ನಾಗೇನಹಳ್ಳಿ 125, ಚಿಕ್ಕಸಂದ್ರ 132, ಯಶವಂತಪುರ 129.5, ಬ್ಯಾಟರಾಯನಪುರ 125.5, ಬಾಗಲಕುಂಟೆ 117.5, ರಾಮಮೂರ್ತಿನಗರ 116.5, ದೊಡ್ಡಬೊಮ್ಮಸಂದ್ರ 114.5, ಪೀಣ್ಯ ಕೈಗಾರಿಕಾ ಪ್ರದೇಶ 109.5, ಹೊರಮಾವು 108.5, ನಂದಿನಿ ಬಡಾವಣೆ 102.5, ಬಾಣಸವಾಡಿ 89, ಸಂಪಂಗಿ ರಾಮನಗರ, ಪುಲಕೇಶಿ ನಗರ 86, ಮಾರಪ್ಪನಪಾಳ್ಯ ಮತ್ತು ಯಲಹಂಕ 70.5, ಚಾಮರಾಜಪೇಟೆ 46, ಕಾಟನ್ಪೇಟೆ ಮತ್ತು ವನ್ನಾರ್ಪೇಟೆ ತಲಾ 42, ವಿಜಯನಗರ 33, ಲಕ್ಕಸಂದ್ರ 31.5. ಇನ್ನು ಬುಧವಾರ ಮಳೆ ಪ್ರಮಾಣ ನೋಡೋದಾದ್ರೆ ಅಗ್ರಹಾರ ದಾಸರಹಳ್ಳಿ ಅತಿ ಹೆಚ್ಚು ಅಂದ್ರೆ 109 ಮಿಲಿಮೀಟರ್ ಮಳೆಯಾಗಿದೆ. ಉಳಿದಂತೆ ಕೊಟ್ಟಿಗೆಪಾಳ್ಯದಲ್ಲಿ 85, ಬಸವನಗುಡಿ 81, ರಾಜಾಜಿನಗರ 78, ಚೊಕ್ಕಸಂದ್ರ 76, ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ 67, ಹೆಗ್ಗನಹಳ್ಳಿ ಹಾಗೂ ವಿದ್ಯಾಪೀಠದಲ್ಲಿ ತಲಾ 64, ಮಾರುತಿ ಮಂದಿರ 53, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ 52 ಮಿಲಿಮೀಟರ್ ಮಳೆಯಾದ ವರದಿಯಾಗಿದೆ.
ನೋಡಿದ್ರಲ್ಲ, ಸತತ 2 ದಿನಗಳಿಂದ ಸುರಿದಿರೋ ಭಾರಿ ಮಳೆಗೆ ಬೆಂಗಳೂರು ಯಾವ ರೀತಿ ನೀರಲ್ಲೇ ಮುಳುಗಿದೆ ಅಂತ. ಇನ್ನು ಕೆಲವು ದಿನಗಳ ಕಾಲ ಬೆಂಗಳೂರಿಗೆ ವರುಣರಾಯ ತನ್ನ ರಣಾರ್ಭಟ ಮುಂದುವರೆಸಲಿದ್ದಾನಂತೆ. ಸೊ ಸಂಜೆ ಮನೆಯಿಂದ ಹೊರಹೋಗೋ ಮುಂಚೆ ಎಚ್ಚರ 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 ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.